ಯಾಕವ್ವ ಇನ್ನು ಎಷ್ಟ್ ದಿನ ಕಣ್ಣೀರಾಕೈತಳಕಿ? ಹುಡುಗರೇ ದೊಡ್ಡ ಆಗ್ಯಾವ, ಹುಡುಗರ ಮುಂದೆ ಎಲ್ಲಾ ಒಪ್ಕೊಂಡು ವೀರನ್ ಜೊತೆ ಜೀವನ ಮಾಡ್ಲಾ.
ಏನ್ರಿ ಮಾಲಕ್ರ, ಅಲ್ಲ ಈರನ್ ಜೋಡಿ ನಾ ಜೀವನ ಮಾಡ್ಬೇಕ್ರಿ?
ನನಗೆಲ್ಲಾ ಗೊತ್ತೈತಿ ಹೇಳವ್ವ.
ಅವ್ರಿಗೆ ಎಲ್ಲಾ ತಿಳಿತಾವ, ಅವ್ರೇನ್ ಸಣ್ಣವ್ರಲ್ಲ. ಇವ್ರಿಗೂ ನಿನ್ ಬಿಟ್ಟಿರ್ಲಕ್ ಆಗೋದಿಲ್ಲ, ನಿನಗೂ ಇವ್ರಿಗೂ ಬಿಟ್ಟಿರ್ಲಕ್ ಆಗೋದಿಲ್ಲ.
ಆದ್ರ ನೋಡಿದ್ ಮಂದಿ ಏನ್ ತಿಳ್ಕೊಳಕಿಲ್ಲ ರೀ.
ನೋಡಿದ ಮಂದಿ ಯಾಕವ್ವ, ನಾನೇ ನಿಮ್ ಬಗ್ಗೆ ಏನೇನೋ ತಿಳ್ಕೊಂಡಿದ್ದೆ, ನಿಮ್ ಕತ್ತಿ ಕೇಳಾನ.
ಅಣ್ಣನ್ ಕಳ್ಕೊಂಡೆ, ನನ್ ತಂಗಿನ ಕಳ್ಕೊಂಡೆ, ಅಷ್ಟೇ ಅಲ್ದ ನನ್ನ ಗಂಡನ ನಾ ಕಳ್ಕೊಂಡೆ. ಈಗ ನಾ ಬದುಕಾಕತ್ತಿದ್ದೆ ನಮ್ಮ ಮಕ್ಕಳ ಸಂಬಂಧ ನಾ.
ಸುವರ್ಣ, ಅಷ್ಟೆಲ್ಲಾನು ಕಳ್ಕೊಂಡಿ, ಈಗ ತಿಳಿದು ತಿಳಿದು ನೀರಿಗೂ ಕಳ್ಕೋಬೇಡ.
ನೀರುಗ್ ಜೋಡಾದ್ರ ನಮ್ಮ ಮಕ್ಕಳ ಪರಿಸ್ಥಿತಿ?
ಇಷ್ಟು ದಿನ ನಿನ್ ಕೈದಾವ ನಿನ್ ಮಕ್ಳು ಚಲೋ ನೋಡ್ಕೋದಿಲ್ಲೇನೋ ಅವ.
ಮಾಲಕ್ರ, ಮಕ್ಕಳ ಮುಂದ ಇದೆಲ್ಲ ಮಾತಾಡೋದು ಚಲೋ ಅಲ್ರಿ.
ನಿನ್ನ ಮಕ್ಕಳು ಒಳ್ಳೇದ್ ಕೇಳತ್ತೀನವ ನಾ.
ಕಂಡ್ ಕಂಡವ್ರ ಮುಂದ ನಮ್ದೆಲ್ಲ ಯಾಕೆ ಹೇಳ್ಕೊಂಡ್ ತಿರ್ಗಾಡಕತ್ತಿ? ಸುಮ್ಮ ಹಿಂಗ ಇದ್ದು ಬಿಡುನು.
ಹಿಂಗ ಇದ್ದೆ ಅಂದ್ರ ನಿನ್ ಜೀವನಕ್ಕೂ ಅರ್ಥ ಇರುದಿಲ್ಲ, ನನ್ ಜೀವನಕ್ಕೂ ಅರ್ಥ ಇರುದಿಲ್ಲ. ಅಷ್ಟು ವರ್ಷ ಕಾದಿನಿ, ಇನ್ ಮುಂದೆ ಕಾಯಕ್ ಆಗುದಿಲ್ಲ ನಂಗ. ಸುವರ್ಣ, ಒಂದ ಒಂದ್ ಮಾತು ಹೇಳ್ತೀನಿ, ಇನ್ನ ಎಷ್ಟ ವರ್ಷ ಆಗಲಕ್ಕ ನಿನ್ ಸಂಬಂಧ ಕಾದ ಕಾಯ್ತೀನಿ ಕಾಯ್ತೀನಿ.
ನನ್ ಮಕ್ಕಳ ಜೀವನ ನಾ ನೋಡ್ಕೋಬೇಕಿಲ್ಲ, ಅದು ವಿಚಾರ ಮಾಡೇನು?
ಅದ್ರ ಸಂಬಂಧ ನಾನ್ ನಿನ್ ಬೆನ್ ಹತ್ತಿ ಬಂದಿದ್ದ, ಅದು ನಿನಗ ಅರ್ಥ ಆಗೋಲ್ದ. ನಾ ಏನಾರ ಕೈ ಬಿಟ್ನಿ ಅಂದ್ರ ವಯಸ್ಸಿಗೆ ಬಂದ್ ಹೆಣ್ಣು ಮಕ್ಳು ಮುಂದ ಕಾಲ್ಮಾನ್ ಹಿಂಗ ಇರುದಿಲ್ಲ. ನಿನಗ ಆಸರ ಅಂತ ನಾ ಇದ್ದೆ ಅಂತೇಳಿ ಮಕ್ಕಳ ಜೀವನ ದಂಡಿಗೆ ಹತ್ತದ. ಇಲ್ಲ ಅಂದ್ರ ಅಲ್ಲ ಸುವರ್ಣ, ನಿನ್ ಜೀವನನ ನಡು ನೀರಾಗ ನಿಂತದ, ನಿನ್ನ ಮಕ್ಕಳ ಜೀವನ ಹೆಂಗ್ ದಂಡಿಗೆ ಹಸ್ತಿ? ವಿಚಾರ ಮಾಡ್ ಸ್ವಲ್ಪ.
ನನ್ ಮಕ್ಳು ನನ್ ಬಗ್ಗೆ ಏನ್ ತಿಳ್ಕೊಳಕಿಲ್ಲ?
ನಿನ್ನ ಮಕ್ಕಳು ನಿನ್ ಬಗ್ಗೆ ಏನೂ ತಿಳ್ಕೊಳ್ಳೋದಿಲ್ಲ. ನಿನ್ನ ಮಕ್ಕಳು ಬಯಸಿದ್ದು ನಿನ್ನ ಮುಖದ ನಗು, ನೀ ಖುಷಿಯಿಂದ ಇರೋದು ಅಷ್ಟೇ. ನಿನ್ನ ದೊಡ್ಡ ಮಗಳು ಬಂದ ನಾನು ಮುಂದೆ ಹೇಳಾಕತ್ತಾಳ, ನಮ್ಮ ಮೌನ ನಕ್ಕೋತಿರ್ಬೇಕು, ನನಗೆಲ್ಲ ಗೊತ್ತದ, ಏನ್ ಮಾಡ್ತಿ ಮಾಡ, ನಮ್ಮ ಮೌನ್ ಖುಷಿಯಿಂದ ಇಡು ಅನ್ನಕತ್ತಾಳ. ಆ ಹುಡುಗಿ ತಿಳಿತೈತಿ, ನಿನಗೆ ಯಾಕೆ ತಿಳಿವಲ್ದ?
ಆಯ್ತು, ನಾನ್ ನಿನ್ ಜೋಡ್ ಹಾಕಿನಿ, ಆದ್ರ ಹುಟ್ಟಿದವ್ರಿಗೆ ಹೋಗುದ್ ಬೇಡ.
ಹುಟ್ಟಿದೂರಿಗೆ ಹೊಳ್ಳಿ ಹೋಗುದ? ನೀ ಹೋಗ್ತೀನಂದ್ರು ನಾ ಹೋಗುದಿಲ್ಲ. ಯಾಕಂದ್ರ ಹುಟ್ಟಿದೂರಾಗ ಇದ್ದಾಗ ನಮ್ಮ ಪಾಲಿಗೆ ಸತ್ತಿದ್ರ ಅವ್ರು. ಇನ್ನು ಅವ್ರೆಲ್ಲಾ ಸತ್ತ ಮ್ಯಾಗ ಅಲ್ಲಿ ಹೋಗಿ ಏನ್ ಮಾಡೋನು? ದೇವ್ರ ಎಲ್ಲಾದ್ರೂ ಒಂದ್ ತುತ್ತು ಅನ್ನ ಕೊಟ್ಟನ, ಇಲ್ಲೇ ಬದುಕುನು, ಯಾವ್ದಕ್ಕೂ ಆಸೆ ಪಡೋದು ಬೇಡ. ಆದ್ರ ನೀ ನನಗ, ನಾ ನಿನಗಾದ್ರ ಅಷ್ಟ ಸಾಕು. ನಾವು ಚಂದ ಇರ್ತೀವಿ, ಮಕ್ಕಳು ಚಂದ ಇರ್ತಾವ.
ಇಷ್ಟು ದಿನದಿಂದನೂ ನೆಮ್ಮದಿ ಸಿಕ್ಕಿಲ್ಲ, ನಿನ್ ಮುಂದರ ನೆಮ್ಮದಿ ಸಿಗುತ್ತೇನಂತ ನೋಡು.
ನೀ ನನ್ನ ಪ್ರೀತಿ ಮಾಡುವಾಗಿದ್ದ ನೆಮ್ಮದಿ ನಡು ನಡಬರ್ಕ ಬೆಂಕಿ ಬಿತ್ತು. ಇನ್ನು ಮುಂದೆ ನೆಮ್ಮದಿ ಸಿಕ್ಕ ಸಿಗ್ತದ. ನಿನ್ನ ಬಾಳಿಗೆ ನೆಮ್ಮದಿ ಸಿಗುತ್ತಕ, ನನ್ನ ಬಾಳಿಗೆ ಒಂದು ದಾರ್ತಿ ಸಿಗುತ್ತಕ, ನಮ್ಮಿಬ್ಬರ ಪ್ರೀತಿಗೆ ಒಂದು ಬೆಲೆ ಬರ್ತಕ ನಿನ್ನ ಬೆನ್ನ ಹಿಂದೆ ಇರ್ತೀನಿ, ನಿನ್ನ ಕಣ್ಣಾಗೆ ಕಾಯ್ತೀನಿ.
ಏನಕ್ಕ, ಸಾವಿರಾರು ಮಂದಿ ನಿಮ್ ಮನ್ಯಾಗ ದುಡಿಯಂತ ಹೊತ್ತನ್ಯಾಗ ನೀ ಇಲ್ಲಿ ದುಡಿದ?
ಮನಿ ಮಂದಿನೆಲ್ಲ ಕಳ್ಕೊಂಡ್ ಮ್ಯಾಗ ನನ್ ಮಕ್ಕಳನ್ನ ದುಡ್ಡು ಸಾಕೋ ಪರಿಸ್ಥಿತಿ ಬಂದೈತಪ್ಪ ನನಗ.
ನಿನ್ ಗಂಡ ಸತ್ರ ಏನತಕ್ಕ, ನಿಮ್ಮ ಅಣ್ಣ ತಂಗಿ ಸತ್ರ ಏನಾತು? ಊರಾಗ ರಗಡ ಆಸ್ತಿ ಅದ, ಅಲ್ಲೇ ಹೋಗಿರಕ್ಕ.
ಮಾಡಿದಿರೋ ತಪ್ಪಿಗೆ 108 ಮೈಮ್ಯಾಗ ಬಂದು ಗಂಡನ ಕೊಂದಿನ ಅಂತೇಳಿ ಯಾರ್ಸ್ ಮಾತಾಡ್ತಾರ, ಅವ್ರ ಮನೆ ಕೆಟ್ಟ ಹೆಸರು ತಂದಿನ ಅಂತೇಳಿ ಶಾಪ ಹಾಕಿ ಮಾತಾಡ್ತಾರ. ಯಾಕೆ ಬೇಕಪ್ಪ ಮಾಡ್ದಿರೋ ತಪ್ಪಿಗೆ ನಾ ಯಾಕೆ ಅನ್ಸ್ಕೋಬೇಕು?
ನೀನು ತಪ್ಪು ಮಾಡಿಲ್ಲ, ಆ ಹೀರೋನು ತಪ್ಪು ಮಾಡಿಲ್ಲ. ಯಾರೋ ಒಬ್ರು ಮಾಡಿದ ತಪ್ಪಿಗಾಗಿ ನಿಮ್ ಜೀವನಾನ ಹಾಳಾತಲ್ಲಕ್ಕ.
ನಾ ಏನ್ ಬಿಡಪ್ಪ, ಮಕ್ಕಳ ಮಾರಿ ನೋಡಾರ ಹೊತ್ತು ಗಳಿತೀನಿ, ಆದ್ರ ಏನು ಏನ್ ಮಾಡ್ಬೇಕಪ್ಪ?
ನಿನ್ನ ನಂಬಿ ಬಂದಾನಂದ ಮ್ಯಾಲ ನೀನ ಅವನ ಕೈ ಹಿಡಿಬೇಕು ನೋಡಕ್ಕ.
ಬ್ಯಾಡಪ್ಪ, ಮಕ್ಕಳು ದೊಡ್ಡ ಆಗ್ಯಾವ, ಮಕ್ಕಳ ಮುಂದೆ ಏನ್ ಚಲೋ ಅನಿಸ್ತೈತಿ?
ಇನ್ನ ಎಷ್ಟು ದಿನ ಅಂತೇಳಿ ಹೇಳಕಕ್ಕ, ನಿನ್ ಮಕ್ಕಳ ಜೀವನ ಮೆಟ್ಟಿಗೆ ಹತ್ಬೇಕಂದ್ರ ಆ ಇರು ನಿಮ್ ಜೋಡಿ ಇರಬೇಕ.
ನನ್ನಂತ ಪಾಪಿಯಿಂದನ ಅವನ್ ಜೀವನ ದಂಡಿಗೆ ಹತ್ತಿಲ್ಲ, ಇನ್ನ ನನ್ ಮಕ್ಕಳಿಗೇನ ಪುಣ್ಯ ತಡ್ತೈತಪ್ಪ.
ಅಕ್ಕ, ನೀ ತಪ್ಪು ಮಾಡಿದೆ ಅಂದ್ರ ಆ ಪಾಪ ನಿನಗ್ ಹತ್ತಿತ್ತು. ಯಾರೋ ಮಾಡಿದ ತಪ್ಪಿಗೆ ನೀವು ಬಲಿ ಆಗಿರಿ ಅಷ್ಟೇ.
ದೇವ್ರು ಕಷ್ಟನ ಕೊಟ್ಟಾನ, ಸುಖನೂ ಕೊಟ್ಟಾನ, ದಂಡಿಗೆ ಬಂದಾಗ ಕೈನ ಬಿಟ್ಟಾನ.
ಇರ್ಲಿ ಬಿಡು ಗಪ್ಪ ಅಕ್ಕ, ಎಲ್ಲಾ ನಿನಗ್ ಬಿಟ್ಟಿದ್ದ ಅದ, ನೋಡಿ ಹೆಂಗ್ ಮಾಡ್ತಿ. ನಾನ್ ನಡಿತೀನಕ್ಕ.
ಅವ್ವ, ಮಾಲಕ್ರು ಹೇಳತ್ತಾರ, ಸಿದ್ದು ಮಾಮನು ಹೇಳತ್ತಾನ, ನನ್ಗೂ ಅರ್ಥ ಆಕೈತಿ. ನಿನ್ ಮನಸ್ ಬದ್ಲ್ ಮಾಡವ.
ಸೌಜನ್ಯ, ಏನಂತ ಮನಸ್ ಬದ್ಲು ಮಾಡ್ಲೇವ?
ಅವ್ವ, ನೀ ನಕ್ಕೋತಿದ್ರ ನಾವೆಲ್ಲ ನಕ್ಕೋತಿರ್ತೀವಿ. ನಾವ್ ನಕ್ಕೋತಿರ್ಬೇಕಂದ್ರ ಮಾಲಕ್ರ ಹೇಳ್ದಂಗ್ ಮಾಡವ.
ಅಂದ್ರ ಈಗ ನಾ ಏನ್ ಮಾಡ್ಲವ?
ನಾವಂತೂ ಅಪ್ಪನ್ ಸುಖ ಕಾಣ್ಲಿಲ್ಲ. ನಿನ್ ಮನ್ಸಿಗ ಅವ ಗಂಡಂದ್ರ ನಮ್ ಮನ್ಸಿಗೂ ಅಪ್ಪನೇ ಅಲ್ವಾ?
ನಿನ್ ಖುಷಿನ ನನ್ ಖುಷಿನವಾ?
ಅಳ್ಬ್ಯಾಡವ್ವ, ನಾವ್ ಇನ್ ಮುಂದರ ಚಂದಿರು.
ಅಣ್ಣ, ಅಕ್ಕನು ನಿನ್ ಮದ್ವೆ ಆಗಾಕ ಹ್ಞೂ ಅನ್ನೋ ಲೆಕ್ಕಕ್ಕೆ ಬಂದಾಳ. ಇನ್ನ ತಡ ಮಾಡ್ಬೇಡ್ರಿ, ಸುಮ್ಮ ಮದ್ವೆ ಆಗ್ಬಿಡ್ರಿ ಜಲ್ದಿ.
ಸಿದ್ದು, ನಾ ಏನ್ರ ಹೇಳಕ್ ಹೋದ್ನಂದ್ರ ಮತ್ತೇನ್ರ ತಿಳ್ಕೊತಾಳ. ಏನ್ ಮಾಡ್ತೀರಿ ಮಾಡಿ, ಮಾಲಕರು ನೀವು ಮಾತಾಡ್ಕೊಂಡು ಆಕಿ ನನ್ನ ಒಂದ್ ಮಾಡಿ.
ನನಗೂ ಖುಷಿ ಅದನ, ಒಂದು ಪುಣ್ಯದ ಕೆಲಸ ಮಾಡೇ ಮಾಡ್ತೀನಿ ಅನ್ನೋದು ಒಂದು ಖುಷಿ ಅದ. ಆದಷ್ಟು ಬೇಗ ನಿಮ್ಮಿಬ್ಬರನ್ನು ಒಂದು ಮಾಡ್ತೀನಿ ನಾನು.
ನಿನ್ನ ಮಾತಿನ ಮ್ಯಾಗ ನನಗೆ ಧೈರ್ಯ ಬಂದಂಗಾತ. ಸುವರ್ಣ ನನ್ನ ಜೊತೆ ಒಂದ್ ಅಕ್ಕ ಅನ್ನೋ ನಂಬಿಕೆ ಈ ಬಂತ. ಮಾಲಕರು ನೀವು ಇದ್ದಾಗದ ಮಾಡಿದ್ರಂದ್ರ ಸಾಯ್ತಕ ನಿನ್ನ ಹೆಸರ ಮಾಲಕರ ಹೆಸರ ನಾ ಮರೀದಿಲ್ಲ.
ಎಷ್ಟಕ್ಕೆಲ್ಲ ಹಂಗೆ ಯಾಕೆ ಮಾತಾಡ್ತೇನೆ ನಾನು? ಜರ ಮಾಲಕರು ಕರಿ ಹಾಕ್ತಾರ, ನಾ ಹೋಗಿ ಬರ್ತೇನೆ ಆಟ.
ನಾ ಚಲೋ ಮಾಡ್ಲಾಕತ್ತೀನಿ ಕೆಟ್ಟ ಮಾಡ್ಲಾತ್ತೀನಿ ಗೊತ್ತಿಲ್ಲ, ನೀವಿಬ್ರು ಚಂದಂಗೆ ಇರ್ರಿ.
ನಮ್ಗೆ ಕೆಟ್ಟದ್ ಮಾಡ್ತೀರಿ ಮಾಲಕರ? ಎಷ್ಟೋ ವರ್ಷದ ಕನಸಿತ್ತ, ಸುವರ್ಣ ನನ್ನ ಒಂದ್ ಮಾಡಿದ್ರಿ. ಸಾಹಿತ್ಯಕ ನಿಮ್ಮ ಹೆಸರ ಮ್ಯಾಗ ನಾವಿಬ್ರು ಚಂದಾಗ ಬದುಕ್ತೀವ್ರಿ. ಏಳೇಳು ಜನ್ಮಕ್ಕೂ ನಿಮ್ಮಂತ್ರು ನಾವ್ ಮರೀದಿಲ್ರಿ, ಚಂದ ಬದುಕ್ತೀವ್ರಿ.
ಇವರು ಸುವರ್ಣ ಅಷ್ಟೇ ಅಲ್ಲ, ಆಕಿನ ಮಕ್ಕಳಿಗೆ ಚಂದಾಗಿ ನೋಡ್ಕೋಬೇಕು ನೋಡಿ.
ಮಾಲಕರ, ಆಕಿನ ಮಕ್ಕಳ ಹತ್ರ ಯಾಕೆ ಆಕಿ ಒಬ್ಬಾಕಿ ಹೋಲಿಸಿ ಮಾತಾಡ್ತೀರಿ? ನನ್ನ ಮಕ್ಕಳ್ರಿ, ನನ್ನ ಮಕ್ಕಳ.
ಹಿಂಗೆ ನಕ್ಕೋತ್ ಬ್ಯಾಡ್ರಪ್ಪ ಸಿದ್ದು, ಅವ್ರಿಗೆ ಏನ್ ಬೇಕೆಲ್ಲ ಅನುಕೂಲ ಮಾಡ್ಕೊಡಪ್ಪ.
ತಾಳಿ ಕಟ್ಟು ಕೈ ಬದಲಾದ್ರೆ ಏನಾತ? ಮನಸ್ಸಿಂದ ಯಾರ್ ತಾಳಿ ಕಟ್ಟಿರ್ತಾರಲ್ಲ ಅವರ ಗಂಡ. ಇದು ತಾಳಿ ಕಟ್ಟುವ ಕೈ.
ಇರ್ಲಿ ಬಿಡು, ನಿನ್ ಗಂಡ ಕುಡಿತಾನಂತ ನೀ ಯಾಕಷ್ಟ್ ಚಿಂತೆ ಮಾಡಾಕ್ ಹೋಕ್ಕಿ? ನೀನು ರೊಕ್ಕ ಕಾಯ್ಕೋ.
ಹೆಂಗ್ ಕಾಯ್ಕೋದಕ್ಕೇತಕ್ಕ, ಮನಿ ಸಂತಿ ಗಿಂತಿ ಎಲ್ಲಾ ಮಾಡ್ಬೇಕಲ್ಲ.
ನಿನಗಿದ್ದ ಚಿಂತೆ ನಿನ್ ಗಂಡಗಿಲ್ಲಲ್ಲ, ನೀ ತಂತಂದ ಹಾಕ್ತಿ, ಅದಕ್ಕವ ಕುಡ್ಕುಡ್ದ ಹಂಗ ಅಡ್ಡಾಡಕತ್ತಾನ.
ಅದ ಚಿಂತೆ ಆಗೇತಕ್ಕ, ಹುಡುಗರು ಬರ್ಬರ್ತ ದೊಡ್ಡೋರಾಗ್ಯಾರ, ಏನ್ ಮಾಡ್ಬೇಕು ಗೊತ್ತಾಗತ್ತಿಲ್ಲ.
ಸಂಸಾರ ಅನ್ನೋದು ಸುಖದಲ್ ತಗೊಳವ, ಏನೇ ಆದ್ರೂ ಹೆಣ್ಮಕ್ಳು ನಡ್ಸ್ಕೊಂಡ್ ಹೋಗ್ಬೇಕು.
ನಿಮ್ ಮನೆಯವ್ರಗತ್ಲೆ ನಮ್ಮ ಮನೆಯವ್ರ ಇದ್ರಂದ್ರಕ್ಕ ಎಲ್ಲಾ ನಾನ ದುಡ್ದು ಎಲ್ಲಾ ನಾನ ನಡೆಸ್ತಿದ್ದೆ, ಏನ್ ಮಾಡುದು?
ಯವ್ವ, ನನ್ ಗಂಡನ್ ಸೊಕ್ಕಿ ಮುರ್ದೆ ತಗೋ. ಊರುದ್ದ ಸಾಲ ಮಾಡಿ ಇಸ್ಪೇಟ್ ಆಡಿ ಕುಂತಿದ್ದ, ಎಲ್ಲಾ ತೀರ್ಸಿ ಈಗ ತಣ್ಣಗ ಕುಂತಾನ.
ಅಕ್ಕ, ಇಷ್ಟೆಲ್ಲಾ ಸಾಲ ಐತಂತೀರಿ, ಇಷ್ಟೆಲ್ಲಾ ಹೆಂಗ್ ತೀರ್ಸಿದ್ರಿ ಅಕ್ಕ?
ಯವ್ವ, ಮರ್ಯಾದ್ಕಿಂತ ಏನ್ ಹೆಚ್ಚಿಂದ ಐತಿ? 3 ಎಕರೆ ಹೊಲ ಇತ್ತು, ಅದನ್ ಮಾರಿ ಸಾಲ ತೀರ್ಸಿವಿ. ಈಗ ನೋಡು, ಮತ್ತವ್ರೊಳಕ ದುಡ್ಯಾಕ್ ಬಂದಿಲ್ಲ.
ನನ್ ಗಂಡ ಕುಡಿಯಾಕು ಹತ್ಯಾನ, ಸಾಲಾನು ಮಾಡ್ಯಾನ, ಹಂಗ ಎಷ್ಟ್ ಹೊಲಾನು ಇಟ್ಟಿಲ್ಲ ಅಕ್ಕ.
ಅವ್ರ ಸುಖಕ್ಕಾಗಿ ಅವ್ರ ಸಾಲ ಮಾಡಿದಕ್ಕ ಕಟ್ಕೊಂಡ್ ಹೆಂಡ್ರ ಕೈಯಾಗ ಕೃಪೆ ಕೊಟ್ಟು ಮತ್ತವ್ರ ಹೊಲಕ್ಕ ದಗದ ಕಳ್ಸ್ಯಾರ.
ಏನವ ಮಾತು ಹೇಳಕ್ ಬಂದ್ರಿ, ಏನ್ ದಗದ ಮಾಡಕ್ ಬಂದಿರ? ನಾನು ಅವಾಗಿಂದ ನೋಡೇ ನೋಡಾತೀನಿ, ಎಲ್ಲದಿರಿ ಅಲ್ಲೇ ಅದಿರಿ, ಬರೇ ಮಾತು ಕಟ್ಟಾಕತ್ತೀರಿ.
ಏನಪ್ಪ ಎನ್ನ ಹಿಂಗ್ ಮಾತಾಡಕತ್ತಿಯಲ್ಲ, ಕಸ ತೆಗ್ದಿದ್ದ ಕಾಣಕತ್ತೈತಿ ಇಲ್ಲ?
ಬರಬರ್ತಾ ನಿಮ್ಮ ದಗದಕ್ಕಿಂತ ನಿಮ್ಮ ಮಾತ ಹೆಚ್ಚಿಗೆ ಕೇಳಾಕತ್ತೈತಿ. ಮಾತ್ ಬಿಡ್ರಿ, ನೀವ್ ಒತ್ತಾಟಿ ಇಕ್ಕಿ ಒತ್ತಾಟಿ ದಗದ ಮಾಡ್ರಿ.
ಏನ ಇದೊಂದು ಮುಮ್ಮು ಹುಟ್ಟಿಸಿ ಊಟ ಮಾಡ್ತೀವಿ, ಒಬ್ಬೊಬ್ರ ಅಂದ್ರ ಒತ್ ತಗೊಂಗಿಲ್ಲ.
ಅಂದ್ರ ಹೊತ್ತುಗಳ ದಗದಕ್ ಬಂದಿರಿ, ದಗದ ಮಾಡಕ್ ಬಂದಿರ? ಇಲ್ಲಿ ದಗದ ಮಾಡ್ರಿ.
ಆಯ್ತಪ್ಪ ಅಣ್ಣ, ದಗ್ದ ಮಾಡ್ತೀವಿ, ಸಿಟಿಗ್ ಬರಾಕ್ ಹೋಗ್ಬೇಡಣ್ಣ. ಸಂಜೆ ಮುಂದಟ್ ಪಗಾರ ಕೊಡಂತೆ ಅಣ್ಣ.
ಯಾ ಪಗಾರ್ವ? ನಿನ್ನ ಹೆಸರು ಹೇಳಿ ನಿನ್ ಗಂಡ 2000 ರೂಪಾಯಿ ತಗೊಂಡ್ ಹೋಗ್ಯಾನ, ಇನ್ನ ಅದ ಮುಟ್ಟಿಲ್ಲ.
ನಾ ದುಡ್ದಿದ್ ಪಗಾರ ನನ್ ಗಂಡಗೆ ಯಾಕೆ ಕೊಡ್ಬೇಕಣ್ಣ?
ಅವ ನಿನ್ ಗಂಡ ಇಲ್ಲ, ನಿನ್ ಕೈ ಕೊಟ್ರೆ ಏನು, ಅವನ್ ಕೈ ಕೊಟ್ರೆ ಏನು?
ಎನ್ನ ಆಕಿ ಕೇಳಿದ್ರೆ ಏನ್ ತಪ್ಪೈತಿ? ಆಕಿನ ಗಂಡ ಎಲ್ಲ ಕುಡ್ದು ಹಾಲ್ ಮಾಡ್ತಾನ, ಆಕಿನ ಕೈಯಾಗ ಕೊಡ್ಬೇಕಿಲ್ಲ ಪಗಾರ.
ಗಂಡ ಚಲೋ ಇದ್ದಾಗಟ್ಟ ಚಲೋ ಅನ್ನೋದು, ಸ್ವಲ್ಪ ಏನಾರ ಟೈಮ್ ಎದುರಾಯ್ತಂದ್ರ ಕುಡುಕ್ ಕುಡುಕ್ ಅನ್ನೋದನ.
ಹಂಗಲ್ಲಣ್ಣ, ಹುಡುಗರು ದೊಡ್ಡವ್ರಾಗ ಯಾವ ಮನಿ ತಕೊಂಡ್ ಹೋಗ್ಬೇಕಲ್ಲ.
ಬಾರಿಕೆಲ್ಲ ನೀನ ಮನಿ ಜಕ್ಕೊಂಡ್ ಹೋಗೋರಂಗ್ ಮಾತಾಡಕತ್ತಿಲ್ವಾ? ಅಲ್ಲ, ನಿನ್ ಗಂಡ ನಿನ್ನ ಸಂಬಂಧ ಸಂಸಾರ ಸಂಬಂಧ ರಗಡ್ ಹೈರಾಣಾಗ್ಯಾನ.
ಇವತ್ತು ದುಡಿದ್ರ ನಾನು ನನ್ ಮಕ್ಳು ಊಟ ಮಾಡ್ಬೇಕಾಕೈತಿ, ಇಲ್ಲಾಂದ್ರ ಉಪವಾಸ ಮಲ್ಕೋಬೇಕಾಗ್ತೈತಿ.
ನನಗೇನಾಗೋದೈತಿ? ನಿನ್ ಗಂಡನ ಕೈಲಿ 2000 ರೂಪಾಯಿ ಇಸುದು ಕೊಡು, ನಿನ್ ಪಗಾರ ಎಟ್ಟೈತಿ ಅದ್ರ ಮುರಿದು ಕೊಡ್ತೀನಿ.
ಅಣ್ಣ, ನನ್ ಗಂಡ ಕುಡುದು ಎಲ್ಲ ರೊಕ್ಕ ಹಾ ಮಾಡಿರ್ತಾನ, ಇಸುದ್ ಕೊಡಂದ್ರ ನಾ ಎಲ್ಲಿ ಇಸುದ್ ಕೊಡ್ಲಿ?
ನಾ ಕೊಡೋ ನನಗೆ ಎಲ್ಲಿ ಬರ್ತಾವ ರೊಕ್ಕ? ನಿನ್ ಮ್ಯಾಗಿಂದ ಬದ್ದಿರ್ತಾವ. ಅಲ್ಲ, ನಾನು ನೋಡೇ ನೋಡಾಕತ್ತೀನಿ, ಎಷ್ಟೊತ್ತಾತ್ ಮಾತು ಹಚ್ಚಿರಿ, ದಗದ ಮಾಡಕ್ ಬರಂಗಿಲ್ಲ.
ಎನ್ನ ಅವ್ರವ್ರ ಸಂಸಾರ ಅವ್ರವ್ರ ಹಿಂದ್ ಇರ್ತೈತಿ. ನೀ ಪಗಾರ ಆಕಿನ ಗಂಡಕ್ಕೆ ಕೊಡ್ಬಾರ್ದಾಗಿತ್ತ, ಈಕಿನ ಕೈಯಾಗ ಕೊಡ್ಬೇಕಾಗಿತ್ತ.
ನೋಡುವ, ಇವತ್ತು ಈ ಸಾಲ ದಂಡಿಗೆ ಹಚ್ಚಿದಂದ್ರ ನಿಮ್ ಪಗಾರ ಕೊಡ್ತೀನಿ, ಇಲ್ಲ ಅಂದ್ರೆ ಇವತ್ತಿನ ಅರ್ಧ ಪಗಾರ ಕೊಡ್ತೀನಿ.
ಏನ್ ಮಾತಾಡಕತ್ತಿ ನೀನ್? ಬಂದ್ ಬರೋಣ ದನಗಳಿಗೆ ಮೇವ್ ಹಾಕುದು, ನೀರ್ ಕುಡ್ಸುದು ಎಲ್ಲಾ ದಗದ ಮಾಡಿರ್ತೀವಿ, ಮತ್ ನೋಡಿದ್ರ ದಗದನ ಮಾಡಿಲ್ಲ ಅಂತ ಹೇಳ್ತಿಯಲ್ಲ.
ಹಾ, ಮಾತ್ ಬಿಡ್ರವ, ಇದೊಂದ್ ಮುಂಬಾ ದಂಡಿಗೆ ಹಚ್ಚಿರಿನ.
ಏನ ನೀ ಹಿಂಗ್ ಮಾತಾಡಕತ್ತಿ ಅಂತ ನಾವು ಮಾತಾಡಕತ್ತೀವಿ. ಆಕಿನ ಗಂಡನ ಕೈಯಾಗ ಪಗಾರ ಕೊಡಬೇಡ, ನನ್ ಗಂಡನ ಕೈಯಾಗ ಪಗಾರ ಕೊಡಕ್ ಹೋಗ್ಬೇಡ. ನಾವ್ ದಗದ ಮಾಡ್ತೀವಿಲ್ಲ, ನಮ್ ಕೈಯಾಗ ಪಗಾರ ಕೊಡು.
ಸ್ವಲ್ಪ ರೊಕ್ಕ ಹರ್ಕತ್ತಾಗ್ಯಾವಣ್ಣ, ಸ್ವಲ್ಪ ಸಂಜೆ ಮುಂದ್ ರೊಕ್ಕ ಕೊಡೋರಣ್ಣ.
ಹಿಂಗ್ ರೊಕ್ಕ ರೊಕ್ಕ ಅನ್ನಕತ್ತಂದ್ರ ನಾ ಹಿಡಿದು ನಮ್ಮ ಹೊಲಕ್ಕೆ ದಗದಕ್ಕ ಬರ್ಬ್ಯಾಡ್ ನೀ. ಏವ, ನೀ ನಾ ಹಿಡಿದು ಒಬ್ಬೇಕನ ಬಾ, ಇಲ್ಲಾಂದ್ರ ಯಾವಕಿನ್ರ ಜೋಡಿ ಕರ್ಕೊಂಬಾ.
ಮಾದೇವಿ, ಹಿಂಗ ರೊಕ್ಕ ರೊಕ್ಕ ಅಂತ ಅನ್ನಕ್ ಹೋಗ್ಬೇಡ. ನೀ ದುಡ್ದಿದ್ ಪಗಾರ ಹಿಂಗ ಗಂಡಕ್ಕೆ ಕೊಟ್ಟಾರಿಲ್ಲ, ಮತ್ತೆ ಹೆಂಗ ಅವ್ರ ಪಗಾರ ಕೊಡ್ತಾರ ನಿನಗ?
ನಮ್ ಪರಿಸ್ಥಿತಿ ನಿನಗೇನ್ ಗೊತ್ ಬಿಡಕ್ಕ. ಇವತ್ತು ದುಡಿದ್ರ ನಾನು ನನ್ ಮಕ್ಳು ಊಟ ಮಾಡ್ತೀವಿ, ಇಲ್ಲಾಂದ್ರ ಉಪವಾಸ ಮಲ್ಕೊಂತೀವಿ.
ಯವ್ವ, ನಾವು ಈ ಪರಿಸ್ಥಿತಿ ದಾಟ್ಕೊಂಡ ಬಂದೀವಿ. ಆಯ್ತು, ಇವತ್ ನಾ ಕೊಡ್ತೀನಿ, ಮತ್ತಿದ್ದ ನಂಗ್ ಕೊಡಕತ್ತ.
ಪುಣ್ಯ ಹತ್ಲಕ್ಕ ನಿಂಗ.
ಒಬ್ರಿಗೊಬ್ರ ಆಗುದಾ? ಇಬ್ರ ಇಲ್ಲೇ ಕುಂದ್ರ ಮತ್ತ ಮಾಡಕ್ ಬಂದ್ ಬೈತಾನ. ನೀರ್ ದಗ್ದ ಮಾಡು, ದನಗಳು ನೀರ್ ಕುಡ್ಸ್ ಬರ್ತೀನ.
ಆಯ್ತಕ್ಕ.
ಏನ ನಮ್ದು ಪರಿಸ್ಥಿತಿ ಭಾಳ ಕೆಟ್ಟದ. ನನ್ ಗಂಡು ಮನೆ ಹಂಗ ಖಾಲಿ ಕುಂದಿರ್ತಾನ. ಇಲ್ಲೇ ನಿಮ್ಮ ಹೊಲ್ದಾಗ ಯಾವ್ದಾರ ದಗದಿತ್ತಂತಂದ್ರ ಹೇಳ್ರಿ, ಇಲ್ಲೇ ಬಂದು ದುಡಿತಾನ.
ಯಾರ ನಿನ್ನ ಗಂಡ? ನಿನ್ನ ಗಂಡ ದುಡಿತಾನ? ಅವ ಮೊದಲ ಚೈನಿ ಬಾಜಿ ಮನುಷ್ಯ. ಅವನೇನಾರ ನಮ್ಮ ಹೊಲದ ಅಗದಕ್ಕೆ ಇಟ್ಕೊಂಡೆ ಅಂದ್ರ ಒಂದ್ ತುಟ್ಲಿ ನಮ್ಮ ಹೊಲ ಮಾರಿಸ್ತಾನವ.
ಏನ ಅವಂಗ ಬುದ್ಧಿ ಬೆಟ್ಟಾಗೈತಿ, ಹಂಗೇನ್ ಆಗುದಿಲ್ಲ, ದಗದ ಮಾಡ್ತಾನ ತಗೋ.
ನೋಡುವ, ನೀ ದುಡಿಯಕ್ಕಿದೆ ಚಳಿ ನಾವು ನಿನ್ಗೆ ಹೇಳ್ತೀವಿ, ನೀ ದುಡಿಯಕ್ಕಿದ್ರೆ ಒಬ್ಬೇಕು ದುಡಿ. ಇದನ್ನೆಲ್ಲ ಹೇಳಕತ್ರ ನೀನು ಬಿಟ್ಟು ಹೋಗ್ಬಿಡು. ಈಗೇನ ದುಡಿಯಾಕ ರಗಡ್ ಬಂದಿದಾರ.
ಏನ ಹಂಗ ಅನ್ನಕ್ ಹೋಗ್ಬೇಡ, ಮನಿ ಪರಿಸ್ಥಿತಿ ಭಾಳ ಕೆಟ್ಟತ್ತ. ಆಯ್ತ್ ತಗೋ ಅಣ್ಣ, ನಾ ಒಬ್ಬಾಕಿ ಬರ್ತೀನಿ.
ನೋಡುವ, ನಮ್ಗೆಲ್ಲ ಇಷ್ಟು ಹೊಲ ಐತಿ, ರೊಕ್ಕ ಐತಿ, ರಗಡ್ ಐತಿ, ನಾವೆಲ್ಲ ಯಾಕೆ ಚೇಂಜ್ ಮಾಡಂಗಿಲ್ಲ ಹೇಳು? ಒಮ್ಮೆ ಮನುಷ್ಯ ಚೈನಿಗೆ ಬಿದ್ದಂದ್ರೆ ಅವ್ನ್ಗೆ ಎಷ್ಟು ಆಸ್ತಿ ಇದ್ರೂ ಸಾಲುದಿಲ್ಲ.
ಗೊತ್ತಾಗದನ, ಗೊತ್ತಾಗದ. ಇಲ್ಲೇ ನನ್ನ ಗಂಡ ಚೈನಿ ಎಲ್ಲ ಮಾಡಿ ಇದ್ದೊಳ ಮಾರ್ಕೊಂತೀವಿ.
ಅಷ್ಟೆಲ್ಲ ಗೊತ್ತಿದ್ರು ಮತ್ತೆ ನೀ ಅವ್ನ ದಾರಿ ತರ್ತನಂತ ಹೇಳ್ತಿಲ್ಲ, ನಿನಗೆ ಹುಚ್ಚ ಅನ್ಬೇಕು ಏನ್ ಶಾಣೆ ಅನ್ಬೇಕು?
ಹುಚ್ಚ ಅಂದ್ರೂ ಬರುದಿಲ್ಲ, ಶಾನೆ ಅಂದ್ರೂ ಬರುದಿಲ್ಲ. ಮನಿ ಮಂದಿ ಸೇರೆಲ್ಲ ಮದ್ವಿ ಮಾಡ್ಕೊತಾರ, ಏನೇ ಆದ್ರೂ ಜಕ್ಕೊಂಡ್ ಹೋಗಬೇಕಲ್ಲ.
ನೀ ದುಡಿಯಕ್ಕೆ ಅಂತ ಹೇಳಿ ನಮ್ಮ ಹೊಲ ತೆಗೆದು ಕರ್ಕೊಂಡಿದ್ದುವ. ಚಂದಗ ದುಡ್ದು ಬದುಕ, ಇಲ್ಲಾಂದ್ರ ಮುಂದೆ ಭಾಳ ಹೈರಾಣ ಐತಿ.
ಹ್ಞೂ ಅಣ್ಣ.
ಹಾ ಇದುವಾ, ನಾ ಹಿಡ್ದು ನೀವು ಒಬ್ಬೇಕಂಗ್ ದುಡಿಯಾಕ ಬಾ, ಆಕಿನ ಕರ್ಕೊಂಬರಕ್ ಹೋಗ್ಬೇಡ.
ಏನ ಆಕಿನ ಪರಿಸ್ಥಿತಿನೂ ಭಾಳ ಹೈರಾಣ ಐತಿ, ಹಂಗ ಅನ್ನಕ್ ಹೋಗ್ಬೇಡ.
ಆಕಿ ಏನ್ ದಗದ ಮಾಡ್ತಾಳವ, ಬರೀ ಮಾತು ಹೇಳ್ತಾಳೆ. ಆಕಿ ಕೇಳೋದಲ್ದ ನಿನ್ನೂ ಕೆಡಿಸಿರ್ತಾಳ ಆಕಿ.
ಏನ ಹಂಗ ಅನ್ನಕ್ ಹೋಗ್ಬೇಡ, ನನಗೇನ್ ಆಕಿ ಹೇಳುದಾಗಂಗಿಲ್ಲ, ನೀನ ಹೇಳ, ನಾ ಏನ್ ನಡೀತೀನಣ್ಣ.
ಸ್ವಲ್ಪ ದನಗಳಿಗೆ ನೀರ್ ಕುಡಿಸೋಗುವ.
ಹ್ಞೂ ಅಣ್ಣ.